ನಮಸ್ಕಾರ ರೀ, ನಮಸ್ಕಾರ ಎಲ್ಲರಿಗೂ ಸ್ನೇಹಿತರಿಗೆ. ನಾನು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ ರೀ. ನೋಡ್ರಿ, ಸಿಕ್ಕಾಪಟ್ಟೆ ಬಿಸಿಲೈತೀಗ. ಇಂಥ ಬೇಸಿಗೆ ಟೈಮ್ದಾಗ ನಮ್ಮ ದೇಹಕ್ಕೆ ತಂಪು ಬೇಕ್ರಿ. ಅದಕ್ಕೆ ತಂಪಾದ ರೆಸಿಪಿ ಅಡುಗೆನ ನಿಮ್ಗೆ ಹೇಳ್ತೀನಿ ಸ್ನೇಹಿತರೆ, ನಿಮ್ಗೆ ತೋರಿಸ್ತೀನಂತ. ಅದು ಯಾವುದಪ್ಪ ಅಂದ್ರೆ ಮೊಸರು ಅವಲಕ್ಕಿ ರೀ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಹೊಸದಾಗಿ ಬಂದಿದ್ರೆ ಮೊದಲು ಸಬ್ಸ್ಕ್ರೈಬ್ ಆಗಿರಿ, ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿರಿ. ಬನ್ನಿ ಸ್ನೇಹಿತರೆ, ವಿಡಿಯೋ ನೋಡೋಣಂತ.
ಮೊಸರು ಅವಲಕ್ಕಿ ಮಾಡೋ ವಿಧಾನ: 2 ಬೌಲ್ ಮೀಡಿಯಮ್ ಅವಲಕ್ಕಿ, ಇವು ಚೆನ್ನಾಗಿ 2-3 ಸಲ ತೊಳೆಯಬೇಕು. ತೊಳೆದು ನೆನೆ ಇಡಬೇಕು. ನೋಡಿ, ಈ ಮಧ್ಯಮ ಅವಲಕ್ಕಿಯನ್ನು ಚೆನ್ನಾಗಿ 3 ಸಲ ಒಳಗಿನ ಹೊಲಸು ಹೋಗುವವರೆಗೆ ತೊಳೆದು ನೀರು ಬಸಿದು ಇಟ್ಟಿರ್ತೇನೆ. ಈಗ ಅದಕ್ಕೆ ಮೊಸರು ಒಂದು ಇದರಷ್ಟು ಮೊಸರು ಹಾಕಿರ್ತೇನೆ. ನಮಗೆ ಬೇಕಂದ್ರೆ ಮತ್ತೆ ಹಾಕಬಹುದು, ಕಡಿಮೆ ಆದ್ರೆ. ಈಗ ಅದನ್ನೇ ಮಾಡಿ ಚೆನ್ನಾಗಿ ಕೈಯಾಡಿಸುತ್ತೇನೆ. ನೀರಿನಲ್ಲಿ ನೆನೆ ಇಡೋದ್ರಿಂದ ಅಷ್ಟೊಂದು ಟೇಸ್ಟ್ ಬರೋದಿಲ್ಲ. ಮೊಸರಿನಲ್ಲೇ ನೆನೆಸುತ್ತೇನೆ. 10 ನಿಮಿಷ ನೆನೆಯುವವರೆಗೆ ನಾವು ಇದಕ್ಕೆ ಬೇಕಾಗುವಂಥ ಒಗ್ಗರಣೆಯನ್ನು ರೆಡಿ ಮಾಡಿಕೊಳ್ಳೋಣ. ನೋಡಿ ಸ್ನೇಹಿತರೆ, ಈಗ ಮೊಸರು ಅವಲಕ್ಕಿ ಬೇಕಾಗುವಂಥ ಒಗ್ಗರಣೆಯನ್ನು ರೆಡಿ ಮಾಡಿಕೊಳ್ಳುತ್ತೇನೆ. ಬರ್ಸನ್ ಹಚ್ಚುತ್ತೇನೆ. ಏಕ್ದಮ್ ಸಿಂಪಲ್ ಇರಬೇಕು. ಈ ಒಗ್ಗರಣೆಯನ್ನು 2 ಸ್ಪೂನ್ ತುಪ್ಪ, ಪ್ಯೂರ್ ತುಪ್ಪದಲ್ಲಿ ಒಗ್ಗರಣೆ ಮಾಡಿಕೊಳ್ಳುತ್ತಿದ್ದೇನೆ. ನೋಡಿ, ತುಪ್ಪ ಚೆನ್ನಾಗಿ ಕಾದಿದೆ. ಈಗ ಸಾಸಿವೆ 2 ಸ್ಪೂನ್ ಹಾಕಿರ್ತೇನೆ. ಅದೇ ರೀತಿ ಜೀರಿಗೆ 2 ಸ್ಪೂನ್ ಹಾಕಿರ್ತೇನೆ. ಸಾಸಿವೆ ಚಟಪಟ ಅಂತ ಸಪ್ಪು ಬರ್ತಾ ಇದೆ. ಚೆನ್ನಾಗಿ ಕೈಯಾಡಿಸ್ತಾ ಇರಬೇಕು. ನೋಡ್ರಿ, ಉದ್ದಿನಬೇಳೆ 1-2 ಸ್ಪೂನ್ನಷ್ಟು ಹಾಕಿರ್ತೇನೆ. ಅದೇ ರೀತಿ ಕಡಲೆಬೇಳೆ 1-2 ಸ್ಪೂನಷ್ಟು ಹಾಕಿರ್ತೇನೆ. ಈಗ ಸ್ವಲ್ಪ ಕೈಯಾಡಿಸ್ತೇನೆ. ಇವು ಹೊತ್ತಬಾರದು, ಹೊತ್ತಿದರೆ ಕೈ ಆಗುತ್ತದೆ. ಆದ್ದರಿಂದ ಹೊತ್ತಲಾರ್ದಾಗಿ ನೋಡಿಕೊಳ್ಬೇಕು. ಇದಕ್ಕೆ ಕರಿಬೇವು ಸೊಪ್ಪು ಹಾಕುತ್ತೇನೆ. ಹಸಿ ಶುಂಠಿ 1-2 ಸ್ಪೂನ್ ಹಾಕ್ತೇನೆ. ನೋಡಿ, ಬಿಳಿ ಎಳ್ಳು 1-2 ಸ್ಪೂನ್ ಹಾಕಿರ್ತೇನೆ. ನೋಡಿ, ಎಲ್ಲ ಹಾಕಿ ಚೆನ್ನಾಗಿ ಕೈಯಾಡಿಸ್ತಾ ಇದ್ದೇನೆ. ಇವು ಹೊತ್ತಲಾರ್ದಾಗಿ ನೋಡ್ಕೊಳ್ಬೇಕು. ಸ್ವಲ್ಪ ಹಿಂಗ ಪೌಡ್ರ್ ಸ್ವಲ್ಪ ಹಾಕ್ತಿದ್ದೀನಿ.
ನೋಡಿ, ಬಾದಾಮ್ ಪೀಸ್ ಮಾಡಿದ್ವಿ, ಇದನ್ನು ಕೂಡ ತುಪ್ಪಿನಲ್ಲಿ ಕರಿತಾ ಇದ್ದೇನೆ. ಅದೇ ರೀತಿ ಇದು
ಕಾಜು.
ಕಾಜು ಪೀಸ್ ಮಾಡಿಟ್ಟಿದೆ, ಅದನ್ನು ಚೆನ್ನಾಗಿ ಕರಿತೇನೆ. ನೋಡಿ, ಈ ರೀತಿ ಎಲ್ಲ ಚೆನ್ನಾಗಿ ಕಾಯಿಸ್ತಾ ಇರಬೇಕು. ನೋಡಿ, ಬ್ಯಾಡಗಿ ಒಣ ಮೆಣಸಿನ್ಕಾಯಿ ಒಗ್ಗರಣೆಗೆ ಹಾಕಿರ್ತೇನೆ. ಈಗ ಚೆನ್ನಾಗಿ ಕಾಯಿಸಿ ಫ್ರೈ ಆಗ್ಬೇಕದು. ಒಲೆ ಸಾದಾ ಇಟ್ಟಿರಬೇಕು, ಸಣ್ಣ ಒಲೆಯ ಮೇಲೆ ಕರಿಬೇಕು, ಇಲ್ಲದಿದ್ದರೆ ಮಸಾಲೆ ಒಗ್ಗರಣೆ ಹೊತ್ತಿ ಬಿಡ್ತದೆ. ನೋಡಿ, ಈಗ ಪೂರ್ಣವಾಗಿ ಇದು ರೆಡಿಯಾಗಿದೆ. ಸ್ವಲ್ಪ ಈ ಒಗ್ಗರಣೆ ಆರುವರೆಗೆ ಬಿಡಬೇಕಾಗ್ತದೆ, ಸ್ವಲ್ಪ ತಣ್ಣಗಾಗಬೇಕು. ತಣ್ಣಗಾದಿಂದ ಮೊಸರು ಅವಲಕ್ಕಿ ಹಾಕಬೇಕಾಗ್ತದೆ. ನೋಡಿ ವೀಕ್ಷಕರೇ, ಮೊಸರು ಅವಲಕ್ಕಿಗೆ ಮೊಸರು ಹಾಕಿ ನೆನೆ ಇಟ್ಟು ತುಂಬ ನೆನೆದಿದೆ ಈಗ ಅದಕ್ಕೆ ಒಂದು ಕಪ್ನಷ್ಟು ಹಾಲು ಹಾಕುತ್ತೇನೆ. ಏನು ಆಮೇಲೆ ನೋಡಿರಿ, ಉಳ್ಳಾಗಡ್ಡಿ ಸಣ್ಣಗೆ ಕೊಚ್ಚಿದೆ, ಉಳ್ಳಾಗಡ್ಡಿ ಹಾಕ್ತಿದ್ದೀನಿ. ಕೊಬ್ಬರಿ, ಹೆರೆದ ಕೊಬ್ಬರಿ ಇದನ್ನು ಕೂಡ ಮೇಲೆ ಹಾಕಿರ್ತೇನೆ. ಆಮೇಲೆ ಸ್ವಲ್ಪ ಸಕ್ಕರೆ, ಅಡುಗೆ ತಿನ್ನೋ ಸಕ್ಕರೆ ಸ್ವಲ್ಪ ಹಾಕಿರ್ತೇನೆ, ಹುಳಿ ಬರಬಾರ್ದು ಅಂತ. ರುಚಿಗೆ ತಕ್ಕಷ್ಟು ಉಪ್ಪು, ನಮ್ಗೆ ಎಷ್ಟು ಬೇಕೋ ಆ ರೀತಿ ಉಪ್ಪು ಹಾಕ್ಕೋಬೇಕು. ಈಗ ಕೈ ಆಡಿಸ್ತಿದ್ದೀನಿ ನೋಡಿರಿ, ಯಾವ ರೀತಿ ಕೈ ಆಡಿಸ್ತಿದ್ದೀನಿ. ಈಗ ನಮಗೆ ಇದು ಸರಿಯಾಗಿ ಹದ ಆಗಬೇಕು, ಎಲ್ಲ ಮಿಕ್ಸ್ ಆಗಬೇಕು ಹಾಕಿದ್ದೆಲ್ಲ. ನೋಡಿರಿ ಯಾವ ರೀತಿ ಕೈ ಆಡಿಸ್ತಾ ಇದ್ದೇನೆ, ಚೆನ್ನಾಗಿ ಕೈ ಆಡಿಸಿ ಮಿಕ್ಸ್ ಆಗಬೇಕು. ನೋಡಿ ವೀಕ್ಷಕರೇ, ಈ ಮೊದಲು ಹಾಕಿದ್ದು ಮೊಸರು ಎಲ್ಲ ಹೀರಿಕೊಂಡು ಗಟ್ಟಿಯಾಗಿದೆ. ಮತ್ತೆ ಒಂದು ಬೌಲ್, ಈ ಮೊದಲೊಂದು ಬೌಲ್ ಹಾಕಿದ್ದೀನಿ, ಈಗ ಮತ್ತೆ ಹಾಕೋತೇನೆ. ಮತ್ತು ಗಟ್ಟಿ ಆದರೆ ಸ್ವಲ್ಪ ಹಾಲು ಹಾಕ್ಕೊಂಡು ಅದನ್ನು ಮಂದಗಾಗಬೇಕು. ಈ ರೀತಿಯಾಗಿ ಕೈ ಆಡಿಸ್ಕೊಂಡು ಗೊತ್ತಾಗ್ತದೆ ನಮಗೆ ಇನ್ನೂ ಇದು ಗಟ್ಟಿದೆ. ಅದಕ್ಕೆ ನಾವೇನು ಮಾಡ್ಬೇಕು ಇವಾಗ, ಇನ್ನು ಯಾವಾಗಲೇ ಒಂದು ಕಪ್ ಹಾಲು ಹಾಕಿದ್ದೀನಿ, ಇನ್ನೊಂದು ತಂಪಾದ ಹಾಲು, ಕಾಯಿಸಿ ಆರಿಸಿದ ತಂಪಾದ ಹಾಲು ಹಾಕಿದ್ದೀನಿ. ಈಗ ನೋಡಿ ಯಾವ ರೀತಿ ನೋಡಿರಿ, ಮಧ್ಯಮವಾಗಿರ್ಬೇಕು, ಭಾಳ ಗಟ್ಟಿಯಾಗಿರಬಾರ್ದು, ಭಾಳ ಅಳಸಾಗಿರಬಾರ್ದು. ನಾವೀಗ ತಿನ್ನುವಾಗ ಸರಿಯಾಗಿ ಸ್ಪೂನಿಗೆ ಬರಬೇಕದು, ಆ ರೀತಿಯಾಗಿ ನಾವು ಇದನ್ನು ಲೇವಲ್. ಈಗ ನೋಡಿ ಸರಿಯಾಗಿದೆ. ಈಗ ನಾವು 2 ಕಪ್ ಹಾಲು, 2 ಕಪ್ಪು ಮೊಸರು ಉಪಯೋಗ ಮಾಡಿದ್ದೀವಿ. ಇದರ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಆಮೇಲೆ ಇದು ನೋಡಿ, ಮಾಡಿಟ್ಟಂಥ ಒಗ್ಗರಣೆ ಪೂರ್ಣ ತಣ್ಣಗಾಗಿದೆ. ಈಗ ನೋಡಿದ್ರಿ ಯಾವ ರೀತಿ ತಣ್ಣಗಾಗಿದೆ. ಇದನ್ನು ತುಪ್ಪದಲ್ಲಿ ಕರೆದಂಥ ಎಲ್ಲವೂ ಒಗ್ಗರಣೆ ಈಗ ಹಾಕ್ತಾ ಇದ್ದೇನೆ ನೋಡ್ರಿ.
ಚೆನ್ನಾಗಿ ನೋಡ್ರಿ ಎಷ್ಟು ಸ್ಮೆಲ್ ಬರ್ತಾ ಇದೆ ನೋಡಿ ವೀಕ್ಷಕರೇ. ಮಾಡಿದಂಥ ಒಗ್ಗರಣೆ ಹಾಕಿದ್ದೀನಿ, ತುಂಬೆಲ್ಲ ಹಾಕಿದ್ದೀನಿ. ಈಗ ಇದಕ್ಕೆ ದಾಳಂಬ್ರಿ ಸ್ವಲ್ಪ ಹಾಕ್ತಿದ್ದೀನಿ. ಆಮೇಲೆ ದ್ರಾಕ್ಷಿ ಚೆನ್ನಾಗಿ ನೀರಲ್ಲಿ ತೊಳೆದಿದ್ದೀನಿ, ದ್ರಾಕ್ಷಿ ಕೂಡ ಹಾಕ್ತಾಯಿದ್ದೀನಿ ನೋಡಿ. ಇವಾಗೆಲ್ಲ ಮತ್ತೆ ಪೂರ್ಣ ಚೆನ್ನಾಗಿ ಕಾಡಿಸ್ತಾ ಇದ್ದೇನೆ ನೋಡಿರಿ. ಎಲ್ಲವೂ ಮಿಕ್ಸ್ ಆಗಿದೆ ಈಗ ಮಸಾಲೆ ಇದು ನೋಡಿ ಯಾವ ರೀತಿ ಕಲರ್ ಬಂತು.
ನೋಡಿ ಸ್ನೇಹಿತರೆ, mosaru avalakki ಈಗ ತಯಾರಾಗಿದೆ. ಬೇಸಿಗೆಯಲ್ಲಿ ಇದು ದೇಹದಲ್ಲಿರುವ ಉಷ್ಣತೆಯನ್ನು ಕಡಿಮೆ ಮಾಡಲು ಇದೇನೈತೆ mosaru avalakki ಆರೋಗ್ಯದಾಯಕ ಸ್ನೇಹಿತರೆ. ಈಗ ನೋಡಿ ಸ್ನೇಹಿತರೆ, mosaru avalakki ಪೂರ್ತಿ ತಯಾರಾಗೈತಿ. ಈಗ ಅದ್ರ ಮ್ಯಾಗ ಏನೈತಿ ಸ್ವಲ್ಪ ದಾಳಂಬ್ರಿ ಹಾಕ್ತೀವತ್ತ. ಇದು ದಾಳಂಬ್ರಿ ಹಾಕೋದ್ರಿಂದ ಸ್ವಲ್ಪ ಚಂದ ಅನ್ಸತಿ ಮತ್ತು ಆರೋಗ್ಯಕ್ಕೆ ಒಳ್ಳೆಯದು. ಮತ್ತು ನೋಡಿ ಯಾವ ರೀತಿ ಕಾಣಿಸಾಕತ್ತೈತಿ mosaru avalakki. ಈಗ ನೋಡ್ರಿ, ಇದು ಖಾರ ಬುಂದಿ ಅಂತಾರೆ, ಖಾರ ಬುಂದಿ ಐತ ನಮ್ಮ ಕಡೆ ಸೈಡ್ ಅದೆಲ್ಲ ಇದು ಮಾಡ್ತಾರೆ, ನಿಮ್ಮ ಕಡೆ ಏನಂತಾರೆ ಗೊತ್ತಿಲ್ಲ ನನಗೆ. ಇದೇನೈತೆ ನೋಡ್ರಿ ಯಾವ ರೀತಿ ಕಾಣ್ತಾ ಇದೆ. ಇದು ಖಾರ ಬುಂದಿ ಹಾಕೋದ್ರಿಂದ ಒಂದು ರೀತಿ ಅಲಂಕಾರನೂ ಆಯಿತು. ಮತ್ತು ಒಂದು ಸ್ವಲ್ಪ ನೋಡ್ರಿ ಸೇವಾ ಹಾಕಾಕತ್ತಿ ಮ್ಯಾಗಡೆ. ಈಗ ರುಚಿನೂ ಬರುತ್ತೆ ಇವೆಲ್ಲ ಹಾಕೋದ್ರಿಂದ, ಮತ್ತು ದೇಹಕ್ಕೆ ಭಾರಿ ಒಳ್ಳೇದು ರೀ ಇದೆಲ್ಲ ಪೂರ. ಇವು ನೋಡ್ರಿ, ಇವು ಚೆರಿ ಅಂತಾರೆ ಇದಕ್ಕೆ, ಕೆಂಪನು ಚೆರಿ. ನೋಡ್ರಿ ಈಗ ಎಷ್ಟು ಚಂದ ಕಾಣಕತ್ತೈತಿ ನೋಡ್ರಿ. ನೋಡಿದ್ರೆ ಈಗ ಏನಂತಾರೆ ಬಾಯಾಗ ನೀರು ಬರಾಕತ್ತಾವು. ಬರೇ ನಾವು ಈಗ ಇದನ್ನ ನೋಡಿ ನಮ್ಗೆ ಬಾಯಿ ಅಂತ ಬಾಯಾಗ ನೀರು ಬರಾಕತ್ತಾವು. ಇನ್ನು ತಿಂದ್ರೆ ಯಾವ ರೀತಿ ಇರುತ್ತೆ ವಿಚಾರ ಮಾಡಿರಿ ಸ್ನೇಹಿತರೆ. ವಾವ್, ನೋಡ್ರಿ ಎಷ್ಟು ಚಂದ ಕಾಣಕತ್ತೈತಿ ಚೆರಿ, ಬುಂದಿ, ಖಾರ ಬುಂದಿ, ದಾಳಂಬ್ರಿ ಎಲ್ಲ ಹಾಕಿವಿ ಇದ್ರಾಗ. ನೋಡ್ರಿ ಯಾವ ರೀತಿ ಕಾಣಕತ್ತೈತಿ. ಬ್ಯಾಸಿಗೆ ಟೈಮ್ದಾಗ ಇಂಥವೆಲ್ಲ ಸೇವನೆ ಮಾಡಿದೆ ಅಂದ್ರೆ ಆರೋಗ್ಯಕ್ಕೆ ಒಳ್ಳೇದು ಮತ್ತು ಶರೀರ ತಂಪು ಬರ್ತೈತಿ. ಬಿಸಿಲಾಂದ ಬಂದಿರ್ತೀರಲ್ಲ ಆ ಟೈಮ್ದಾಗ ಇದು mosaru avalakki ಕೊಟ್ರೆ ಏನು ಭಾರಿ ನೋಡ್ರಿ ಒಟ್ಟ. ಆಹಾ, ಎಂಥ ಆನಂದ ಅನ್ಬೇಕು, ತಂಪು ಅನಸತ್ರಿ. ಹೌದಲ್ರಿ ಸ್ನೇಹಿತರೆ? ಈಗ ನೋಡಿ ಸ್ನೇಹಿತರೆ, ಎಲ್ಲ ರೀತಿ ಹಾಕಿದ್ವಿ ನೋಡ್ರಿ, ಚರಿ ಹಾಕಿವಿ, ಎಲ್ಲ ಹಾಕಿ ನೋಡ್ರಿ ಎಷ್ಟು ಚಂದ ಕಾಣಕತ್ತೈತಿ. ಇದ್ರ ಜೊತೆ ಈಗ ಹೋಟೆಲ್ನಾಗ ಇದನ್ನ ಪುಟಾಣಿ ಚಟ್ನಿ ಕೊಡ್ತಾರೆ ಇದ್ರ ಜೊತೆ. ಅದನ್ನ ಹಚ್ಕೊಂಡು ಅದ್ರ ಪಕ್ಕದಾಗ ಹಚ್ಕೊಂಡು ತಿಂದ್ರೆ ಆಹಾ ಏನು ಅನ್ಬೇಕು, ವಾವ್. ನೋಡ್ರಿ ಈಗ ಮ್ಯಾಗಡೆನ ಹಾಕ್ತಾ ಇದೀವಿ. ಇನ್ನು ಪಕ್ಕದಾಗ ಹಚ್ಕೊಂಡು ತಿಂದ್ರೆ ಭಾರಿ ಟೇಸ್ಟಿ ರೀ. ಬಾಯಾಗ ನೀರು ಬರ್ತಾವೆ, ಹೊಟ್ಟೆಗೆ ತಂಪು ಆಕತ್ತಿ, ಎಲ್ಲ ರೀತಿ ಇದನ್ನ ಆಕತ್ತಿ. ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ರೆ ಒಂದು ಲೈಕು, ಒಂದು ಕಮೆಂಟು, ಒಂದು ಶೇರ್ ಮಾಡಿರಿ. ಮತ್ತು ಮನ್ಯಾಗ ಇದನ್ನು ಪ್ರಯತ್ನ ಮಾಡಿರಿ. ಇದನ್ನು ಪ್ರಯತ್ನ ಮಾಡಿ ಯಾವ ರೀತಿ ಆಗ್ತೈತೆ ಅಂದ್ರೆ ನಮಗೆ ಕಮೆಂಟ್ ಮಾಡಿ ತಿಳಿಸ್ರಿ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಅಡುಗೆಯೊಂದಿಗೆ ಮತ್ತೆ ಬರ್ತೀನಂತ. ಧನ್ಯವಾದಗಳು ಸ್ನೇಹಿತರೆ.